ನೋಡ್ರಿ, ಎಲ್ಲರ ಮನ್ಯಾಗ ಟಾನಿಕ್ ಕುಡಿಯಾಕ ಮಕ್ಳು ಅಳ್ತಾವ. ನಾವು ಸಾನ್ವಿ ಹಂಗಲ್ಲ ನೋಡ್ರಿ. ಅಮ್ಮಮ್ಮ ಆನ ನೋಡ್ರಿ. ಮಮತಾ ನಾನು ಲವ್ ಮಾಡತ್ನಾಗ ಒಂದು ಬೆಳ್ಳಿ ಸರ ಕೊಡ್ಸಿದ್ಲ ನನಗೆ. 3 ವರ್ಷ ಆತ್ರಿ ಇದನ್ನ ಬರೀ ಊರಾಗ ಬಿಟ್ಟಿದ್ನ, ಹಾಕ್ಯಂದಿದ್ದಿಲ್ಲ ನಾನು. ಧರ್ಮಸ್ಥಳದ ಫೋಟೋ ತೆಗೆದಿದ್ವಿ ಮಂಜುನಾಥ ಸ್ವಾಮಿ. ಸಾನ್ವಿಗೆ ಆರಾಮಿಲ್ಲ, ಮತ್ತೆ ಜ್ವರ ಬಂದ್ಬಿಟ್ಟ ಸ್ವಾಮಿ. ನೋಡ್ರಿ, ವಿಡಿಯೋ ಶೂಟ್ ಗೈಸ್. ಇದು ತಗೋಬೇಕು ಅನ್ಕೊಂಡಿದೀವಿ. ಇದು ಚೆನ್ನಾಗೈತಾ ಏನು, ಇದು ಚೆನ್ನಾಗೈತಾ ಅಂತ. Welcome back to Khiladi Jodi YouTube channel.
Kill, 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 Kiladi.
Guys.
ಹೇಳ ಹೇಳ.
ಎಲ್ಲಿ ಹೊಂಟೀವಿ ಅಂದ್ರ, ಮಮತಾ ನಾನು ಲವ್ ಮಾಡತ್ನಾಗ ಒಂದು ಬೆಳ್ಳಿ ಸರ ಕೊಡ್ಸಿದ್ಲ ನನಗೆ. ಆ ಬೆಳ್ಳಿ ಸರ ನಾನು ಏನು ಮಾಡ್ಬಿಟ್ಟಿದ್ದೆ, ಊರಾಗ ಬಿಟ್ಬಿಟ್ಟಿದ್ದೆ. ಭಾಳ ವರ್ಷ ಆಯ್ತದ. ಆ ಸರನ ಇವಾಗ ಅಲ್ಲಿ ನಮ್ಮ ಊರಿಂದ ಯಾರೋ ಬರಕತ್ತಿದ್ರು, ಆ ಬರತ್ನ ತಗೊಂಬಂದಾರಂತ. ಅದನ್ನ ಹೋಗಿ ಇವಾಗ ಇಸ್ಕೊಂಬರಕ್ಕೆ ಹೊಂಟೀವಿ. ಬರೀ ಅದು ಯಾವ ಥರ ಐತೆ ಅಂತ ತೋರಿಸ್ತೀನಿ ನಿಮಗೆ. ಬೆಳ್ಳಿ ಸರ ಅವಾಗ ಕೊಡ್ಸಿದ್ಲು, ನಾನು ಲವ್ ಮಾಡತ್ನಾಗ ಕೊಡ್ಸಿದ್ಲು ಅಂತ. ಹಂಗಾಗಿ ಇವತ್ತು ತಗೊಂಬರಕ್ಕೆ ಹೊಂಟೀವಿ. ಹಂಗ ನೀವು ತಲೆ ಬೋಳ್ಸಿರಿ, ಸಾನ್ವಿಗೆ ಹೋಗಿದ್ ನೀವು ಜೋಳ ತೆಗ್ಸಕ, ಸಾನ್ವಿಗೆ ಯಾಕೆ ನೀವು ತಲೆ ಬೋಳ್ಸಿಲ್ಲ ಅಂತ ಕೇಳಿರಿ. ಇವಾಗ ಈಕಿದು ಅಲ್ಲಿ ಒಂದು ನಾಲ್ಕು ಕೂದಲು ಕೊಡೋದಿರುತ್ತ?
ನಾಲ್ಕಲ್ಲ, ಐದು.
ಒಂದು ಐದು ಕೂದಲು ಕೊಡೋದಿರುತ್ತ. ಅಲ್ಲಿ ಕೊಟ್ಟು ಬಂದು ನಾವು ಯಾವಾಗ ಬೇಕಾರ ನಾವು ಇಲ್ಲಿ ಬೋಳ್ಸ್ಕೋಬೋದು.
ಸಾನು ನೋಡಿ, ಟೋಪಿ ತೆಗೆದು.
ಎಷ್ಟು ದಿನಕ್ಕೆ ಬೋಳ್ಸ್ಬೇಕಲ್ಲ?
5 ದಿನಕ್ಕೆ.
5 ದಿನಕ್ಕೆ ಈಕೆ ಟಕಳೆ ಹಾತಾಳ ಇವಾಗ ನಂತರ ಸೇಮ್.
ಸಾನು.
ತಗೊಳ್ಳಿ ತಗೊಳ್ಳಿ, same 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 triple A.
ಸಾನು.
ನಮ್ಮ ಬಂಗಾರ ನೋಡ್ರಿ, ಜುಟ್ಟ ಬಿಟ್ಕೊಂಡು ಎಷ್ಟು ಚಂದ ಐತಿ ನನ್ನ ಮಗಳು. ಇವ್ ಟಕಳೆ ಆತ್ತ, ಟಕಳೆ ಆತತಿ.
ಟಕ್ಲೆ.
ಟಕ್ಲೆ ಸಾನ್ವಿ.
ದೊಡ್ಡ ಟಕ್ಲೆ, ಸಣ್ಣ ಟಕ್ಲೆ.
ಇಬ್ರು ಟಕ್ಳೆಗಳಾಗ್ತೀವಿ ನಾವು ಇಬ್ರು. ನೋಡಿ, ಅಷ್ಟು ಕೂದಲು ಇವಾಗ ನೋಡ್ಕೊಂಬಿಡ್ರಿ. ಸಾನ್ವಿ ಹಿಂಗಿರಲ್ಲ ಆಮೇಲೆ ಇನ್ನೊಂದು 5 ದಿನ ಬಿಟ್ರ.
ಟಕ್ಲೆ ಆಗ್ಬಿಡ್ತಾ.
ಬರ್ರಿ, ಇವಾಗ ಇದಕ್ಕೆ ಹೊಂಟಿವಿ. ಹೋಗಿ ಸರ ಅದು ಹೆಂಗೈತಿ ಹೆಂಗಿಲ್ಲ ಕೊಡ್ಸಿದ್ ನನಗೆ ಅಂತ ತೋರಿಸ್ತೀನಿ, ಬರ್ರಿ. ನೋಡ್ರಿ, ಇಲ್ಲಿ ಬಂದೀವಿ. ಸರ ತೆಗಿತಾವ ನೋಡ್ರಿ. ಭಾಳ ವರ್ಷ ಆತಲ್ಲ ಯಾಕೆಂದೇ ಇಲ್ಲ, ನಾನು ಬರೀ ಊರಾಗ ಬಿಟ್ಟು ಬಂದವನು. ಹಿಂಗೈತೆ ನೋಡ್ರಿ ಸರ, ಬೆಳ್ಳಿ ಸರ. ಎಷ್ಟು ವರ್ಷ ಆತು ಹೇಳು?
3 ವರ್ಷ.
ಇದನ್ನ ಕೊಡಿಸಿ ನನಗೆ.
3 ವರ್ಷ.
3 ವರ್ಷ ಆತ್ರಿ ಇದನ್ನ ಬರೀ ಊರಾಗ ಬಿಟ್ಟಿದ್ನ, ಹಾಕ್ಯಂದಿದ್ದಿಲ್ಲ ನಾನು.
ಇದೇನೋ ಇಲ್ಲಿ ಕಟ್ಟಾಗತ್ತೆ ಅನ್ಸುತ್ತೆ.
ಏ, ಕಟ್ಟಾಗಲ್ಲ ಅದು, ಹಂಗೆ ಅದು.
ಇಲ್ಲ, ಆಗುತ್ತೆ ಅನ್ಸುತ್ತೆ.
ಎದಕ್ಕೆ ಕಟ್ಟಾಗ್ತಿದ್ನ? ಯಾರು ಯೂಸ ಮಾಡಿಲ್ಲ.
ಇನ್ನೊಂದು ನಿಮಗೆ ಕಾಮಿಡಿ ವಿಷಯ ಏನು ಹೇಳ್ಬೇಕಂದ್ರೆ, ನಾನು ಪೆಟ್ರೋಲ್ ಬಂಕಿಗೆ ಹೋಗಿ ನಾನು ನನ್ನ ಗಡ್ಡ ಕೂದಲಿಲ್ಲಾರ್ದಕ್ಕೆ ಫೋನ್ಪೇ ಓಪನ್ ಮಾಡಿದ್ರೆ ಫಸ್ಟ್ ಫೇಸ್ ಅದು ಲಾಕ್ ತೆಗಿಕೊಂಡು ಆಮೇಲೆ ಫೋನ್ಪೇ ಲಾಕ್ ತೆಗಿ ಅಂತ ಹೇಳುತ್ತ. ಅದು ಫೇಸ್ ಲಾಕ್ ತೆಗಿಯೋದಾಗತ್ತೆ ಅದರಿಂದ.
ಯಾಕಂದ್ರೆ ಟಕ್ಲೆ ಆಗಿದೆ ಅದಕ್ಕೆ.
ನನ್ನ ಕೂದಲೆಲ್ಲ ಗಡ್ಡ ಇಲ್ಲಾರ್ದಕ್ಕೆ ಫೋನ್ ನನ್ನ ಯಾರಂತ ಗಡ್ಡ ಕಂಡಿಡಿಯೋದಾಗತ್ತೆ ಅದರಿಂದ. ಪದ್ಯರು ಯಾರೋ ಅನ್ಕೊಂಬಿಟ್ಟೈತೆ ಅದು ಫೋನ್. ಏನು ಮಾಡ್ಬೇಕು? ಎಲ್ಲ ಎಲ್ಲ ಫೋನ್ ಕಣ್ಣು ಸ್ಕ್ಯಾನ್ ಮಾಡಿದ್ರೆ ಇದು ಮಖ ಸ್ಕ್ಯಾನ್ ಮಾಡುತ್ತೆ ಎಲ್ಲ.
ಯಾರು ಸರ್?
ಐಫೋನ್ ಅಲ್ಲ, ಮಖ A to Z scan ಮಾಡ್ತೈತಿ.
ಫೋನ್
ಏನು ಮಾಡ್ಬೇಕು ಅದಕ್ಕೆ? ಇದಷ್ಟೇ ಆಯ್ತು ನೋಡ್ರಿ. ಇವಾಗ ಪೆಟ್ರೋಲ್ ಬಂಕ್ನಾಗ ಆಗೈತಿ ಇವೆಲ್ಲ.
ಏನಿಲ್ಲ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಮಮತಾ ಪೂಜೆ ಮಾಡಕತ್ತಾಳ. ಫಸ್ಟಿಗೆ ದೇವ್ರನ್ನ ಇಲ್ಲಿ ಇಡ್ತಿದ್ವಿ, ಇವಾಗ ಇಲ್ಲಿ ಮಾಡೀವಿ.
ನಮ್ಮ ಮನೆ ಪೂಜೆ ಚಂದ ಮಾಡೀನಿ.
ಚಂದ ಮಾಡುತ್ತೆ ಎಲ್ಲ ದೇವ್ರ ಪೂಜೆ. ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡೀವಿ.
ಎಲ್ಲರೂ ಬೇರೆ ಬೇರೆ ಮಾಡ್ತಾರೆ, ಒಂದೇ ಥರ ಮಾಡಲ್ಲ.
ನೋಡ್ರಿ, ಧರ್ಮಸ್ಥಳದ ಫೋಟೋ ತೆಗೆದಿದ್ವಿ ಮಂಜುನಾಥ ಸ್ವಾಮಿದು. ಇಷ್ಟಾಗೈತಿ. ಬರ್ರಿ, ಸ್ವಲ್ಪ ಹೊರಗೆ ಹೊಂಟೀನಿ ಇವಾಗ. ಹೊರಗೆ ಹೋಮ್ರಿ ಎಲ್ಲರೂ ಬರ್ರಿ. ನಾವು ಸಾನಿನಿಗೆ ಆರಾಮಿಲ್ಲ, ಮತ್ತೆ ಜ್ವರ ಬಂದ್ಬಿಟ್ಟ ಸ್ವಾಮಿ. ಸಾನ್ವಿ ಅಳಕತ್ತಿ ಬಿಟ್ಟಾಳ. ಏನು ಮಾಡ್ಬೇಕು ಹೇಳ್ರಿ ನಾವು? ವಿಡಿಯೋ ಮಾಡಕ್ಕ ಬಿಡವಳ್ಳ ಆಕೆಂತ.
ಜ್ವರ ಬಂದೈತಿ.
ಜ್ವರ ಬಂದವ. ಇವತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಸಾಯಿಯವ್ರ ಮನ್ಯಾಗ ಶೂಟ್ ಐತಿ, ಒಂದು ವಿಡಿಯೋ ಶೂಟು, ಅಲ್ಲಿ ಹೊಂಟಿವಿ. ಬರ್ರಿ. ನೋಡ್ರಿ, ವಿಡಿಯೋ ಶೂಟ್.
ಹ್ಮ್. ಹಾ, ಬಾಯ್ ಬೈ. ನಮ್ಮ ತಾಯಿ ಬಂದಾರ.
ಸಾನಿ ಹುಷಾರು, ಜ್ವರ ಬಂದ್ಬಿಟ್ಟೈತಿ.
ಅಲ್ರಿ, ನೀ ಹೆಂಗೆ ಇಲ್ಲಿ?
ನನ್ನ ಕೂಡ ಕಾಣಿಸ್ಬಿಡಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್. ಏನ?
ಒಟ್ಟ ಸುಮ್ಮನೆ ಆಗವಳಲ್ಲ ಮಮತ. ಸಾನುವಿಗೆ ಮತ್ತೆ ಹುಷಾರಿಲ್ಲ. ಆಕಿಗೆ ಯಾವಾಗ ಆರಾಮಿಲ್ದಂಗೆ ಆತ್ತ ನಮ್ಮದು, ಅವಾಗ ನಮ್ಮದು ಮೂಡ್ ಕೂಡ ಡಲ್ ಆಗ್ಬಿಡುತ್ತೆ. ಹಾಸ್ಪಿಟ್ಲಿಗೆ ಹೋಗ್ಬೇಕು ಸಾಯಂಕಾಲ, ಇಲ್ಕಂದ್ರೆ ಇವತ್ತೊಂದು ದಿವಸ ಅದೇನೋ ಎಲೆ ಇಡ್ತಾನೆ. ಏನು ಎಲೆ ಅದ?
ಅವ್ರಲೇನೆ. ಹಾಂ, ಎಲ್ಲಿ ಇಡ್ತಾಳಂತ ನೋಡ್ರಿ. ಹಾಂ, ಎಲ್ಲಿ ಇಟ್ಟರೆ ಕಮ್ಮಿ ಆಗುತ್ತಾ ನೆಗಡಿ ಇಲ್ಲ ಅಂಬೋದು ನೋಡ್ಬೇಕು ನಾವು. ಕಮ್ಮಿ ಆಗಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಎಸ್, ನಾವು ಪ್ರೇಮ್ ಅವ್ರ ಮನೆಗೆ ಬಂದೀವಿ. ಪ್ರೇಮ್ನವ್ರ ತಗೊಂಟಿವಿ. ಅದು ಅವತ್ತು ಬಂದ.
ಆ ಸತಿ ರಾಖಿ ಕಟ್ಟಕ್ಕೆ ಹೋದಾಗ ಪಾಪ ಮಲ್ಕೊಂಡ್ಬಿಟ್ಟಿತ್ತು. ಈ ಸತಿ ಹೊಂಟೀವಿ, ಅದೈತಂತ ನೋಡಮ್ರಿ.
ಬರ್ರಿ, ನೋಡ್ಕೊಂಬರಮ್ರಿ.
ಪಾಪ ನಮ್ಮ ಸಾನುಗೆ ಆರಾಮಿಲ್ಲ, ಒಂಥರ ಡಲ್ ಆಗೈತೆ ನೋಡ್ರಿ.
ಗೈಸ್, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಇವಾಗ ಸಾನ್ವಿಗೆ ಥಂಡಿ ಕೋಟ್ ಇಲ್ಲ, ಥಂಡಿ ಕೋಟ್ ತಗೊಳಕ್ ಬಂದೀವಿ. ಬರ್ರಿ, ಎಂತ ಸಿಗುತ್ತಾವ ನೋಡಮ್ರಿ. ಗೈಸ್, ಇದು ತಗೋಬೇಕು ಅನ್ಕೊಂಡಿದೀವಿ. ಇದು ಚೆನ್ನಾಗೈತಾ ಏನು, ಇದು ಚೆನ್ನಾಗೈತಾ ಅಂತ ನೋಡ್ತಾ ಇದೀವಿ. ಯಾವ್ದು ಇದೇ ಚೆನ್ನಾಗೈತೆ. ಬರ್ರಿ, ಇವಾಗ ಡ್ರೆಸ್ ತಂದೀವಿ. ಅದನ್ನ ಥಂಡಿ ಕೋಟ್ ಇನ್ಸೈಡ್ ಅಂತಾರೆ,
ಗರಮಂಗಿ.
ಗರಂ ಅಂಗಿ ಅಂತಾರೆ. ಆ ಗರಂ ಅಂಗಿ ತಂದೀವಿ. ಇವಾಗ ಸಾನಿವಿಗೆ ಹಾಕಬೇಕು.
ಪಾಪ ನನ್ನ ಮಗಳು.
ಜ್ವರ ಹೋಗ್ಯಾವ.
ಹೋಗಿಲ್ಲ. ಟಾನಿಕ್ ಕೊಡ್ಸಮ್, ಟಾನಿಕ್ ತಗೋ.
ನೋಡ್ರಿ, ಎಲ್ಲರ ಮನ್ಯಾಗ ಟಾಣಿಕ್ ಕುಡಿಯಾಕ ಮಕ್ಳು ಅಳ್ತಾವ. ನಾವು ಸಾನ್ವಿ ಹಂಗಲ್ಲ ನೋಡ್ರಿ.
ಸಾನ್ವಿಗೆ ಇಷ್ಟ ಟಾನಿಕ್ಗಳೆಲ್ಲ ಕುಡಿತಾಳ.
ಟಾಣಿಕ್ ನೋಡ್ರಿ ಹೆಂಗೆ ಕುಡಿತಾಳ. ಆ ಮಮ್ಮ ಆನ ನೋಡ್ರಿ ನೋಡ್ರಿ ಹೆಂಗ ನಮ್ಮ ಮೂಲಿ.
ಟಾನಿಕ್ ಎಲ್ಲ ಕುಡಿತಾಳ, ಇಷ್ಟ ಆಗುತ್ತೆ ಆಕಿಗೆ.
ಟಾಣಿಕ ಕುಡಿಯಲ್ಲ ಒಂದೊಂದು ಹುಡ್ರ.
ಒಂದೊಂದು ಕುಡಿಯಲ್ಲ, ಅಳ ಹತ್ತು ಬಿಡ್ತಾವ. ಈಕಿ ಕುಡಿತಾಳ ಅಂದ್ರೆ ಈಕಿಗೆ ಇಷ್ಟ ಟಾನಿಕ್ ಟಾನಿಕ್.
ಏನು ನೋಡ್ರಿ, ಇನ್ನೊಂದು ಎರಡು ಸಿಪ್ಪದ ಈಗ ಆಲ್ರೆಡಿ ಇದೊಂದು ಇದನ್ನ ಕುಡಿಸೀನಿ ನೋಡ್ರಿ. ಹಂಗೆ ಬಾಯಿ ತೆರೆದೈತೆ ಅದು. ನೀರು ತಗೊಂಬ ಹೋಗಪ್ಪ. ನೋಡ್ರಿ, ನಮ್ಮ ಸಾನಿ ಅಷ್ಟು ಗ್ರೇಟ್ ಯಾವ ಪಾಪು ಇಲ್ಲ ಅನ್ಸತ್ತೆ ಇವಾಗ ಸದ್ಯಕ್ಕೆ. ಟಾಣಿಕ್ ಎಲ್ಲ ಹಠ ಮಾಡ್ತಾವ, ನಮ್ಮ ಸಾನಿ ಚಂದ ಕುಡಿತಲ್ಲ ಅದು.
ಇಷ್ಟ ರೀ ಆಕಿಗೆ.
ಹುಡ್ಗ ನಿನ್ನ ಬಾಯಿ ತರ್ತಿದ್ಗ.
ಮತ್ತು ನಾ ಹೇಳತ್ತಿಲ್ಲ, ಕುಡಿತಾ ಆಕಿ ಟಾನಿಕ್ ಆಲ್ಮೋಸ್ಟ್ ಎಲ್ಲ ಕುಡಿತಾಳೆ. ಒಂದೊಂದು ಕುಡಿಯೋದೇ ಎಲ್ಲ ಜಗ್ಗಿ ಆಳ್ತ.
ಇನ್ನು ಬಂಗಾರ ಗಿಂಡಿಲ್ಲ ಏನೇನು ತೋರ್ಸ್ಕೊಂಬಂದಿವಿ. ಟಾಣಿಕ್ ಕುಡಿತಿಲ್ಲ ಅಂತ ಅನ್ಕೊಂಡಿದ್ದು ನಾನು, ಕುಡ್ದ ಬಿಟ್ಲು ಟಾಣಿಕ್.
ಬೂತಾರ್ಲೆ.
ಬೂತಂಬ.
ತಗೊಂಬರ್ತಾರ್ಲೆ.
ಬರ್ರಿ, ಮಸಾಲೆ ಪೂರಿ ತಿನ್ನಮ್ರಿ. ನೋಡ್ರಿ, ಮಮತಾ ಹಾಸ್ಪಿಟ್ಲಿಗೆ ಹೋಗಿ ಬರೋದು ಲೇಟ್ ಆದಕ್ಕೆ ಮ್ಯಾಗಿ ಮಾಡ್ಯಾಳ. ಅದು ಹೆಂಗೆ ಮಾಡ್ಯಾಳ, ತರಕಾರಿ ಹಾಕಿ ಮಾಡಾಕಿ ಇವಾಗ ಸುಮ್ಮನೆ ಕುದಿಸ್ಕೊಟ್ಟಾಳ ನೋಡ್ರಿ.
ಉದೇಶ ಅಲ್ಲ, ಪ್ಲೇನ್ ಮಾಡೀನಿ. ಯಾಕಂದ್ರೆ ಸುಮ್ಮನೆ ಲೇಟ್ ಆಗುತ್ತಲ್ಲ, ಬೆಳಗ್ಗೆ ಬೇರೆ ಬೇಗ ಎದ್ದೇಳ್ಬೇಕು, ಅದ್ರ ಸಲ್ಯಾಕ.
ಹ್ಞೂ ಹ್ಞೂ
ಹ್ಞೂ ಅಂದ್ರೆ ಏನು ದೇವ್ರು ಹೇಳಕತ್ತೀನಿ ಅಂತ ಮಾಡಿದ್ದೇನು?
ದೇವರಲ್ಲ, ಏನೋ ಒಂದು ಹೇಳಕತ್ತಿಲ್ಲ ಅಂತ.
ಏನೋ ಒಂದು.
ತರಕಾರಿ ಕಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳು.
ಕೈ ಬೇನೆ ಆಗೈತೆ ಅದಕ್ಕೆ.
ಮತ್ತು ಹಂಗೆ ಓಪನಾಗಿ ಹೇಳ್ಬೇಕಪ್ಪ.
ಓಪನ್ ಆಗೈತೆ ನೋಡ್ರಿ, ಕೈ ಬೇನೆ ಆಗೈತೆ. ಹಂಗೆ ಬಾಂಡೆ ತಿಕ್ಕೊಡನ್ನೆ ಆಗಲ್ಲ ಅನ್ನ. ಆಮ್ಯಾಗ ಮತ್ತು ತರಕಾರಿ ಕಟ್ ಮಾಡಂದ್ರೆ ಆಗಲ್ಲ ಅಂತ ಅದಕ್ಕೆ.
ನಾನು ಅಂದಿಲ್ಲ
ಅಂತಿ.
ಅಂದ ಮೇಲೆ ಹೇಳ್ಬೇಕಾಗಿತ್ತು ನೀನು.
ನೀ ಅಂತಿ ಅಂತ ಪಕ್ಕ ಗೊತ್ತೈತೆ ಅದಕ್ಕೆ. ಹೆಂಗಾಗೈತೆ? ಚೆಂದಾಗೈತಲ್ಲ?
ಹ್ಞೂ, ಎಂಡ್ ಮಾಡ್ತೀವಿ ಅಂತ ಹೇಳ.
ಇಲ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್. ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.